ವಿಜಯಪುರ ಜಿಲ್ಲೆಯಲ್ಲಿ ಲಕ್ಷಾಂತರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದ ತೊಗರಿ ಬೆಳೆ ಉತ್ತಮ ಫಸಲು ನೀಡಿಲ್ಲ. ರೈತ ಸಂಪರ್ಕ ಕೇಂದ್ರದಲ್ಲಿ ರಿಯಾಯಿತಿ ದರದಲ್ಲಿ ವಿತರಿಸಿದ್ದ ಬಿತ್ತನೆ ಬೀಜ ಕಳಪೆ ಆಗಿರುವುದರಿಂದ ಈ ಸಮಸ್ಯೆ ಉಂಟಾಗಿದೆ ಎಂಬ ಆರೋಪ ಕೇಳಿಬಂದಿದ್ದು, ಸರ್ಕಾರ ಮತ್ತು ವಿಮಾ ಕಂಪನಿಗಳು ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿ ಬೆಳೆಗಾರರು ನಿನ್ನೆ ಪ್ರತಿಭಟನೆ ನಡೆಸಿದರು. ಮಾಜಿ ಶಾಸಕ ಎ.ಎಸ್ ಪಾಟೀಲ್ ನಡಹಳ್ಳಿ ನೇತೃತ್ವದಲ್ಲಿ ತೊಗರಿ ಬೆಳೆಗಾರರು ಎತ್ತಿನ ಬಂಡಿ ಮತ್ತು ಟ್ರ್ಯಾಕ್ಟರ್ ಮೂಲಕ ರ್ಯಾಲಿ ನಡೆಸಿದರು. ಮುದ್ದೇಬಿಹಾಳ ಪಟ್ಟಣದ ಬಿದರಕುಂದ್ರಿ ಕ್ರಾಸ್ನಿಂದ ಆರಂಭವಾದ ಪ್ರತಿಭಟನಾ ಜಾಥಾ ಅಂಬೇಡ್ಕರ್ ಸರ್ಕಲ್, ಬಸವೇಶ್ವರ ವೃತ್ತವಾಗಿ ಸಂಚರಿಸಿತು. ದೂರದರ್ಶನದೊಂದಿಗೆ ಎ.ಎಸ್ ಪಾಟೀಲ್ ನಡಹಳ್ಳಿ, ತೊಗರಿ ಬೆಳೆ ನಾಶದಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬೆಳೆ ಸಮೀಕ್ಷೆ ನಡೆಸಿ ಸರ್ಕಾರ ಮತ್ತು ವಿಮಾ ಕಂಪನಿಗಳು ತಕ್ಷಣ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದರು.
ಸರ್ವೆ ಮಾಡಿ ವಿಮಾ ಕಂಪನಿಗಳಿಂದ ಈಗಾಗಲೇ ಎಪ್ಪತ್ತೇಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದಾರೆ. ಎಲ್ಲಿ? ಗುಲ್ಬರ್ಗಾದಲ್ಲಿ. ಅದ್ರ ದಾಖಲಾತಿ ಇದಾವೆ, ಪತ್ರಿಕಾ ವರದಿಗಳಿದಾವೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಇನ್ನೂ ಹೊರಗೆ ಬಂದಿಲ್ಲ, ಅಸಿಸ್ಟೆಂಟ್ ಕಮಿಷನರ್ ಹೊರಗೆ ಬಂದಿಲ್ಲ, ಕೃಷಿ ನಿರ್ದೇಶಕರು ಹೊರಗೆ ಬರಕ್ ತಯಾರಿಲ್ಲ, ಜಂಟಿ ಕೃಷಿ ನಿರ್ದೇಶಕರು ಹೊರಗೆ ಬರಕ್ ತಯಾರಿಲ್ಲ. ವಿಮಾ ಕಂಪನಿಯವರು ಯಾರು ಅಂತ ಜನಕ್ಕೆ ಗೊತ್ತಿಲ್ಲ, ಹೊರಗೆ ಬಂದಿಲ್ಲ, ಸರ್ವೆ ಮಾಡಿಲ್ಲ. ಅದಕ್ಕೆ ದಯಮಾಡಿ ಏನ್ ಎ ಸಿ ರೂಮಲ್ಲಿ ಕುಂತಿದ್ದೀರಿ ಅಧಿಕಾರಿಗಳು ಹೊರಗಡೆ ಬನ್ನಿ.
ರೈತ ಸುಭಾಷ್ ಕಾಶಪ್ಪ ಕಟ್ಟಿಮನಿ, ಬೆಳೆ ಕಳೆದುಕೊಂಡ ಎಲ್ಲ ರೈತರಿಗೆ ಸರ್ಕಾರ ಶೀಘ್ರ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಬೆಳಗಾವಿ ಅಧಿವೇಶನದ ವೇಳೆ ಪ್ರತಿಭಟನೆ ತೀವ್ರಗೊಳಿಸಲಾಗುವುದು ಎಂದು ಹೇಳಿದರು.
ಡ್ರೋನ್ ಸಮೀಕ್ಷೆ ಮಾಡಿ ಪ್ರತಿಯೊಂದು ಜಿಲ್ಲಾ ಪ್ರತಿಯೊಂದು ತಾಲೂಕದಾಗ ಸರ್ವೆ ಮಾಡಿ ಎಲ್ಲ ರೈತರಿಗೆ ಅನುದಾನ ಬ ಪರಿಹಾರ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ. ಇಲ್ಲ ಆದರೆ ನಾಳೆ ಬರೋ ಬರ್ತಕ್ಕಂಥ ಅಧಿವೇಶನ ಬೆಳಗಾವಿ ಅಧಿವೇಶನದಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಬೇಕಂತೇಳಿ ನಾವು ರೈತ ಮುಖಂಡರು ಎಲ್ಲರೂ ಆ ಸರ್ಕಾರಕ್ಕೆ ಎಚ್ಚರಿಸಿ ಎಚ್ಚರಿಸುವಂಥ ಕೆಲಸ ನಾವು ಮಾಡ್ತೇವೆ ಇವತ್ತಿನಿಂದ.
ಮತ್ತೋರ್ವ ರೈತ ಜಗದೀಶ್ ಕೊಪ್ಪಣ್ಣವರ್, ಸಮಯಕ್ಕೆ ತೊಗರಿ ಬಿತ್ತನೆ ಮಾಡಿದ್ದು ಅಗತ್ಯ ಮಳೆಯಾಗಿದ್ದರೂ ಸಹ ಫಸಲು ನೀಡಿಲ್ಲ. ಸರ್ಕಾರ ಸರ್ವೆ ಮಾಡಿಸಿ ತೊಗರಿ ಬೆಳೆದ ಎಲ್ಲ ರೈತರಿಗೂ ಪರಿಹಾರ ನೀಡಬೇಕು ಎಂದರು.
ಇಲ್ಲ, ತೊಂಬತ್ತು ಪರ್ಸೆಂಟೇಜ್ ಕಾಯಿ ಕಟ್ಟಿಲ್ಲ. ಹಿಂಗಾಗಿ ರೈತರಿಗೆ ಭಾಳ ನಷ್ಟ ಆಗೈತಿ. ಅದಕ್ಕೆ ವೈಜ್ಞಾನಿಕವಾಗಿ ಸರ್ವೆ ಮಾಡಿಸಿ ರೈತರಿಗೆ ಅದು ಕಳಪೆ ಇದ್ರೆ ಕಳಪೆ ಅವ್ರಲಿತ್ರ ವಸೂಲಿ ಮಾಡಿ ಅವ್ರಿಗೆ ಪರಿಹಾರ ಕೊಡಬೇಕು.